ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to our channel Beautiful Creation Blog. ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಇವತ್ತಿನ ವಿಷಯ ಬಂದು UPS versus NPS versus OPS. ಏನಿದು? ಇದೊಂದು ಏಕೀಕೃತ ಪಿಂಚಣಿ ಯೋಜನೆ. ಇದು ಎನ್ಪಿಎಸ್ ಅಥವಾ ಒಪಿಎಸ್ಗಿಂತ ಏನು ವಿಶೇಷ ಅನ್ನೋದನ್ನ ನಾವು ಕಂಪ್ಲೀಟಾಗಿ ಇದ್ರ ಬಗ್ಗೆ ನಾವು ಈ ವಿಡಿಯೋ ಮುಖಾಂತರ ತಿಳ್ಕೊಳ್ತಾ ಇದ್ದೇವೆ. ಇದೊಂದು ಪಿಂಚಣಿ ಯೋಜನೆ ಆಗಿದ್ದು, ಕೇಂದ್ರ ಸರ್ಕಾರದಿಂದ ಈ ಒಂದು ಯೋಜನೆ ನಮಗೆ ಹೊರಡಿಸಿದ್ದಾರೆ. ಏನು ಅಂತ ಹೇಳಿದ್ರೆ, ನಿಮಗೆ ಗೊತ್ತಿದೆ, ಒಂದು ಪಿಂಚಣಿ pension scheme ಬಗ್ಗೆ ನಾವು ತಿಳ್ಕೊಳ್ಬೋದಾಗಿದೆ, UPS versus NPS versus OPS ಬಗ್ಗೆ. ಹಾಗಾದರೆ ಏನು ಇದು, ಒಂದಕ್ಕಿಂತ ಒಂದು ಏನು ಭಿನ್ನವಾಗಿದೆ, ಒಂದಕ್ಕಿಂತ ಒಂದು ಏನು ವಿಶೇಷವಾಗಿದೆ, ಇದರಲ್ಲಿರುವಂತಹ ಸೌಲಭ್ಯಗಳೇನು ಅನ್ನೋದನ್ನ ಕಂಪ್ಲೀಟಾಗಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಹಾಗಾದರೆ ಕೇಂದ್ರ ಸರ್ಕಾರ ಆಗಸ್ಟ್ 24ರಂದು ಏಕೀಕೃತ ಪಿಂಚಣಿ ಯೋಜನೆಗೆ ಅನುಮೋದನೆ ನೀಡಿದ್ದು, ಇದು ಖಚಿತವಾದ ಪಿಂಚಣಿ ಮತ್ತು ಖಚಿತವಾದ ಕುಟುಂಬ ಪಿಂಚಣಿ ಒದಗಿಸೋದ್ರ ಬಗ್ಗೆ ಕಂಪ್ಲೀಟಾಗಿ ಹೇಳಿದ್ದಾರೆ. ಮತ್ತು ನಾವಿದನ್ನು ಹೇಗೆ ಇದನ್ನು ನಾವು ಬಳಸಬಹುದು ಅಂದರೆ, ಈ ಪಿಂಚಣಿ ನಿಮಗೆ ಗೊತ್ತಿದೆ, ಪಿಂಚಣಿ ಸ್ಕೀಮ್, pension scheme ಅಂತ ಹೇಳಿದ್ರೇ ನಾವು ನಿವೃತ್ತಿಯ ನಂತರದಲ್ಲಿ ಒಂದು ಸಹಾಯ ಆಗುವಂತಹ ಒಂದು ಸ್ಥಿರವಾದ ಒಂದು ಸ್ಕೀಮ್ ಅಂತಲೇ ಹೇಳ್ಬೋದು. ಹಾಗಾಗಿ ಇದ್ರ ಬಗ್ಗೆ ನಾವು ಏನು ವಿಶೇಷ ಅನ್ನೋದನ್ನ ನಾವು ಕಂಪ್ಲೀಟಾಗಿ ತಿಳ್ಕೊಳ್ಳೋಣ. ಸರ್ಕಾರಿ ಏಕೀಕೃತ ಪಿಂಚಣಿ ಯೋಜನೆ ಒಂದು, ಈ ಯೋಜನೆಗೆ ಕೇಂದ್ರದ NDA ಸರ್ಕಾರ ಆಗಸ್ಟ್ 24 ಶನಿವಾರ ಅನುಮೋದನೆ ನೀಡಿದೆ. ಈ ಒಂದು ಯೋಜನೆ ಯಾವಾಗಿಂದ ಜಾರಿಗೆ ಆಗ್ತಾ ಇದೆ ಅಂತ ಹೇಳಿದ್ರೆ, ಆಗಸ್ಟ್ 24ರ ಶನಿವಾರದಿಂದ ಇದು ಸ್ಟಾರ್ಟ್ ಆಗ್ತದೆ. ಇದು 23 ಲಕ್ಷ ಕೇಂದ್ರ ಸರ್ಕಾರಿ ನೌಕರರು, 23 ಲಕ್ಷದ ಸರ್ಕಾರಿ ನೌಕರರಿಗೆ ನೆರವಾಗುವ ನಿರೀಕ್ಷೆ ಕೂಡ ಇದೆ. ಹಾಗಾಗಿ ಸರ್ಕಾರಿ ನೌಕರರಿಗೆ ನಿವೃತ್ತಿ ನಂತರದ ಆರ್ಥಿಕ ಭದ್ರತೆ ಮತ್ತು ಸ್ಥಿರತೆಯನ್ನು ಒದಗಿಸುವ ಒಂದು ಗುರಿಯನ್ನು ಇದು ಹೊಂದಿದೆ. ಈ ಮೂಲಕ ಹೊಸ ಪಿಂಚಣಿ ಯೋಜನೆಗೆ ಅಂತ ಹೇಳಿದ್ರೆ, NPS ಬಂದು ಒಂದು ಹೊಸ ಪಿಂಚಣಿ ಯೋಜನೆ ಆಗಿದ್ದು, ಅಥವಾ ಹಳೆ ಪಿಂಚಣಿ ಯೋಜನೆ ಯಾವುದಂದರೆ OPS, ಇದೊಂದು ಮರು ಸ್ಥಾಪಿಸಬೇಕೆಂದು ಒತ್ತಾಯಿಸಿದೆ ಸರ್ಕಾರ. ನೌಕರರ ಬಹುಕಾಲದ ಒಂದು ಬೇಡಿಕೆಯೇ ಆಗಿದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ NPS ಅನ್ನೋದು ಒಂದು ಹೊಸ ಪಿಂಚಣಿ ಆಗಿದ್ದು, ಹಳೆ ಪಿಂಚಣಿ ಬಂದು OPS ಅಂತ ಇದೆ. ಹಾಗಾದರೆ NPS ಅಂದರೆ ಏನು, OPS ಅಂದರೆ ಏನು, ಈ ಎರಡರಲ್ಲಿ ಇರುವಂತಹ ಪಿಂಚಣಿಗಳ ಬಗ್ಗೆ ಏನು ಅಂತಲೂ ನಾನು ನಿಮಗೆ ಕಂಪ್ಲೀಟ್ ಆದ ಒಂದು ಮಾಹಿತಿನ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ವಿಡಿಯೋನ ನೋಡಿ, ನಿಮಗೆ ಯಾವ ಒಂದು ಪಿಂಚಣಿ ಸೌಲಭ್ಯ ಒಳ್ಳೆಯದಂತ ಅನಿಸುತ್ತೆ ಅದನ್ನು ನೀವು ಅಪ್ಲೈ ಮಾಡಿ. ಆದರೆ ನೀವು ಇದ್ರ ಬಗ್ಗೆ ತಿಳ್ಕೊಳ್ಳೋಕ್ಕಿಂತ ಮುಂಚೆನೇ ಅಪ್ಲೈ ಮಾಡೋಕ್ಕೆ ಹೋಗಬೇಡಿ. ಹಾಗಾಗಿ ಈ ವಿಡಿಯೋ ಮುಖಾಂತರ ನಾನು ಎಲ್ಲನೂ ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡ್ದೇ ನೀಟಾಗಿ ವಿಡಿಯೋ ನೋಡಿ ನೀವು ಅದನ್ನು ಅಪ್ಲೈ ಮಾಡಿ.
ಮತ್ತು ಈ ಒಂದು ಯೋಜನೆ ಬಗ್ಗೆ ಯಾರಿಗೆಲ್ಲ ಅಂದರೆ ಉಪಯೋಗ ಇದೆ ಅಂದರೆ, ಹೆಚ್ಚಾಗಿ ಹೇಳಬೇಕಂದ್ರೆ ಇದು ಸರ್ಕಾರಿ ನೌಕರರಿಗೆ ಇರೋದು ಅಲ್ವಾ? ಯಾಕೆ ಅಂತ ಹೇಳಿದ್ರೆ ಬನ್ನಿ ತಿಳ್ಕೊಂಬರೋಣ. ಏಕೀಕೃತ ಪಿಂಚಣಿ ಯೋಜನೆಯ ಮೂಲಕ ಕೇಂದ್ರ ಸರ್ಕಾರ ಸರ್ಕಾರಿ ನೌಕರರಿಗೆ ಖಚಿತವಾದ ಪಿಂಚಣಿ, ಕುಟುಂಬ ಪಿಂಚಣಿ, ಕನಿಷ್ಠ ಪಿಂಚಣಿ ಒದಗಿಸ್ತಾ ಇದೆ. ಹೌದಲ್ವ ಸ್ನೇಹಿತರೆ? ಖಚಿತವಾದ ಒಂದು ಪಿಂಚಣಿ ಆಗ್ಬೋದು, ಕುಟುಂಬದ ಪಿಂಚಣಿ ಆಗ್ಬೋದು, ಕನಿಷ್ಠ ಪಿಂಚಣಿಯನ್ನು ಸರ್ಕಾರ ಒದಗಿಸಲಾಗ್ತಾ ಇದೆ. ಹಾಗೆಯೇ UPS ಮೂಲಕ 50% ಖಚಿತ ಪಿಂಚಣಿ ಹಾಗೂ ಕುಟುಂಬ ಪಿಂಚಣಿಯನ್ನು ಖಾತರಿ ಕೂಡ ಪಡಿಸಿದೆ. ಆದರೆ ನೌಕರರು UPS ಅಥವಾ NPS ನಡುವೆ ಒಂದನ್ನು ಆಯ್ಕೆ ಮಾಡಿಕೊಳ್ಬೇಕು ಅನ್ನೋದನ್ನ ಒಂದು ತಿಳಿಸಿದೆ. ಇದು ರಾಜ್ಯ ಸರ್ಕಾರಗಳು ಈ ಯೋಜನೆಗೆ ಜಾರಿಗೊಳಿಸುವ ತೀರ್ಮಾನ ಕೂಡ ನಡೆಸಿದೆ. ಆದರೆ ಇಲ್ಲಿ ಏಕೀಕೃತ ಪಿಂಚಣಿಗೆ ಯೋಜನೆಗೆ ವಿರೋಧ ಅಂದರೆ ವಿರೋಧನೂ ಕೂಡ ವ್ಯಕ್ತವಾಗ್ತಿದೆ. ನಿಮಗೆ ಗೊತ್ತಿದೆ ಅಲ್ವಾ ಸ್ನೇಹಿತರೆ, ಇವಾಗ ನಮಗೆ ಎರಡು ಥರದ ಪಿಂಚಣಿ ಸೌಲಭ್ಯ ನಮ್ಮ ಕೈಯಲ್ಲಿದೆ. ಆದರೆ ಈ ಎರಡರಲ್ಲಿ ನಾವು ಯಾವುದಾದ್ರೂ ಒಂದನ್ನು ನಾವು ಆಯ್ಕೆ ಮಾಡ್ಕೋಬೇಕು. ಅದು ಹಳೇದಾದರೂ ಆಗ್ಬೋದು, ಇಲ್ಲ ಹೊಸದಾದ NPS ಆದರೂ ಆಗ್ಬೋದು. ಹಾಗಾದರೆ UPS ಯೋಜನೆಯಿಂದ ಯಾವುದೇ ತರಹದ ಲಾಭ ಇಲ್ವಾ? ಪೂರ್ಣ ಪ್ರಮಾಣದ ಪಿಂಚಣಿ ಸಿಗೋದಿಲ್ವಾ ನಮಗೆ? ಇದರಿಂದ ಯಾವುದಾದ್ರೂ ನಮಗೆ ಇಂಟ್ರೆಸ್ಟ್ ಇಲ್ಲದೆ ಥರ ಇರೋದಿಲ್ಲದೆ ಹಾಗೆ ಆಗ್ತಾ ಇದೆಯಾ? DA ಇರೋದಿಲ್ವಾ? ಹಾಗಾಗಿ ಏಕೀಕೃತ ಪಿಂಚಣಿ ಯೋಜನೆಯನ್ನು ಕೈ ಬಿಟ್ಬಿಟ್ಟಿದ್ದಾರಾ? ಹಳೆಯ ಪಿಂಚಣಿ ಯೋಜನೆಯನ್ನೇ ಜಾರಿಗೆ ತರಬೇಕು ಎಂಬುದರ ಹಲವಾರು ಜನರ ವಾದ ಕೂಡ ಆಗಿದೆ. ಯಾಕೆ ಅಂತ ಹೇಳಿದ್ರೆ, ಈ ಒಂದು ಹೊಸ ಪಿಂಚಣಿ ಯೋಜನೆಗೂ ಹಳೆ ಪಿಂಚಣಿಗೂ ಹೋಲಿಸ್ಕೊಂಡ್ರೆ ಕೆಲವೊಂದು ಒಂದು ಯೋಜನೆ ರೀತಿಯಲ್ಲಿ ಕೆಲವೊಂದನ್ನು ಕೈ ಬಿಡಲಾಗಿದೆ. ಹಾಗಾಗಿ ಹಳೆ ಪಿಂಚಣಿ ಯೋಜನೆಯನ್ನೇ ಎಲ್ಲರೂ ಕೂಡ ತರಬೇಕು ಅನ್ನೋದೇ ಅವರ ಆಸೆ ಕೂಡ ಆಗಿದೆ. ಆದರೆ ಅದೆಲ್ಲದರ ಜೊತೆಗೆ UPS ಕೈ ಬಿಡದಿದ್ದರೆ ದೊಡ್ಡ ಹೋರಾಟನೇ ನಡೆಸಬೇಕು ಅನ್ನೋದು ಕಾರ್ಮಿಕರ ಸಂಘಗಳ ಒಂದು ಎಚ್ಚರಿಕೆ ಕೂಡ ಒಂದು ನೀಡಿದೆ. ಹಾಗಿದ್ದರೆ UPS versus NPS versus OPS ನಡುವಿನ ವ್ಯತ್ಯಾಸಗಳೇನು? ಇದು ತುಂಬ ಬಹಳ ಮುಖ್ಯವಾಗಿ ನಾವು ತಿಳ್ಕೊಳ್ಬೇಕಾಗಿರೋದು. ಈ ಒಂದು ಪೆನ್ಷನ್ ಯೋಜನೆಯಲ್ಲಿ ಈ ಮೂರರ ಬಗ್ಗೆ ನಾವು ಖಂಡಿತವಾಗಿಯೂ ತಿಳ್ಕೊಳ್ಬೇಕೇ ಬೇಕು. ಯಾಕೆ ಅಂದರೆ, ಹಾಗಂದರೆ UPS ಅಂದರೆ ಏನು, NPS ಅಂದರೆ ಏನು, OPS ಅಂದರೆ ಏನು? ಈಗ ಆಲ್ರೆಡಿ ನಾನು ಹೇಳಿದಾಗೆ OPS ಮತ್ತು NPS ಎರಡೂ ಕೂಡ ಒಂದು ಪಿಂಚಣಿ ಸೌಲಭ್ಯಗಳೇ ಆಗಿದೆ. ಆದರೆ ಒಂದು OPS ಅನ್ನೋದು ಹಳೆ ಯೋಜನೆ ಆಗಿದ್ದರೆ, NPS ಅನ್ನೋದು ಒಂದು ಹೊಸ ಯೋಜನೆ ಆಗಿದೆ. ಹಾಗಾದರೆ ಈ ಮೂರು ಯೋಜನೆಗಳಿಗೆ ಅಂದರೆ ಪೆನ್ಷನ್ ಸ್ಕೀಮಿಗೆ ಇರುವಂತಹ ಒಂದು ವ್ಯತ್ಯಾಸಗಳೇನು ಅನ್ನೋದು ತಿಳ್ಕೊಳ್ಳೋಣ. ಈಗ ಮೊದಲನೇದಾಗಿ UPS ಬಗ್ಗೆ ತಿಳ್ಕೊಳ್ಳೋಣ ಸ್ನೇಹಿತರೆ. UPS ಅಂತ ಹೇಳಿದ್ರೆ ಏಕೀಕೃತ ಪಿಂಚಣಿ ಯೋಜನೆ.
ಈ ಏಕೀಕೃತ ಏನಿದು UPS ಅಂದರೆ, UPSನಲ್ಲಿ ಪಿಂಚಣಿಗೆ ನಿಧಿಯ ಜವಾಬ್ದಾರಿಯು ನೌಕರರ ಮೇಲೆ ಬೀಳುವುದಿಲ್ಲ ಮತ್ತು ಖಚಿತವಾದ ಪಿಂಚಣಿಗೆ ಅವಕಾಶ ಇದೆ. ನಿವೃತ್ತಿಯ ಕೊನೆಯ 12 ತಿಂಗಳಲ್ಲಿ ಪಡೆದ ಮೂಲ ವೇತನದ ಬೇಸಿಕ್ ಪೇ 50%ರಷ್ಟು ಹಣವನ್ನು ಪಿಂಚಣಿಯಾಗಿ ಜಮೆಯಾಗ್ತದೆ. ಗೊತ್ತಾಯ್ತಾ ಸ್ನೇಹಿತರೆ, UPS ಅಂದರೆ ಏನು ಅಂತ ಹೇಳಿ ಇದರಲ್ಲಿ ಕಂಪ್ಲೀಟಾಗಿ ಕೊಟ್ಟಿದ್ದಾರೆ ನೋಡಿ. ನಿವೃತ್ತಿ ಕೊನೆ ಅಂದರೆ ನೀವು ರಿಟೈರ್ಡ್ ಆಗೋ ಕೊನೆಯ 12 ತಿಂಗಳು ನೀವೇನು ಪಡ್ಕೊಂಡಿರ್ತೀರ ಆ ಒಂದು ಮೂಲದ ವೇತನದಲ್ಲಿ ಬೇಸಿಕ್ ನಿಮ್ಮದು ಏನು ಪೇ ಇರುತ್ತೆ, ಬೇಸಿಕ್ ಪೇ ಇರುತ್ತೆ, ಅದು 50%ರಷ್ಟು ಹಣವನ್ನು ಪಿಂಚಣಿಯಾಗಿ ಜಮೆ ಮಾಡಲಾಗ್ತಿದೆ ಅಂತ ಹೇಳ್ತಿದ್ದಾರೆ. ಇದು ಬಂದು UPS. ಮತ್ತು 2025ರ ಏಪ್ರಿಲ್ 1ರಿಂದ ಈ ಯೋಜನೆಯು ಜಾರಿಯಾಗಲಿದೆ. ಅಂದರೆ ಈಗಲೇ ಅಲ್ಲ ಸ್ನೇಹಿತರೆ, UPS ಯಾವಾಗಿಂದ ಜಾರಿ ಆಗ್ತಾ ಇದೆ ಅಂತ ಹೇಳಿದ್ರೆ 2025 ಏಪ್ರಿಲ್ 1ರಿಂದ, ಅಂದರೆ ನೆಕ್ಸ್ಟ್ ಇಯರ್ ಏಪ್ರಿಲಿಂದ ಆಗ್ತಾ ಇದೆ. ಹಾಗಾದರೆ 25 ವರ್ಷಗಳ ಕನಿಷ್ಠ ಸೇವೆ ಹೊಂದಿರುವವರು ಈ ಯೋಜನೆಗೆ ಅರ್ಹರು. ಅಂದರೆ ಹಾಗಾದರೆ ಯಾರ್ಯಾರೆಲ್ಲ ಈ ಒಂದು UPS ಯೋಜನೆಗೆ ಅಂಡರಲ್ಲಿ ಬರ್ತಾರೆ ಅಂದರೆ, ಇವಾಗ ನಾವು ಜಾಬಿಗೆ ಸೇರಿ ಮಿನಿಮಮ್ ಅಂದ್ರೂ 25 ವರ್ಷ ಆಗಿರಬೇಕು, ಸೇವೆನ ಮಾಡಿರಬೇಕು, ಅಂಥವರು ಈ ಒಂದು ಯೋಜನೆಗೆ ಅರ್ಹರಾಗಿರ್ತಾರೆ. ಮತ್ತು ನೌಕರರು ನಿವೃತ್ತಿಗೂ ಮುನ್ನ ಮರಣ ಹೊಂದಿದ್ದರೆ, ಇವಾಗ ಏನಾದರೂ ನೀವು ರಿಟೈರ್ಡ್ ಆಗೋಕ್ಕಿಂತ ಮುಂಚೆ ಏನಾದರೂ ತೀರ್ಕೊಂಡಿದ್ದೀರಾ ಅಂದರೆ ಅವರು ಕೂಡ ಪಾವತಿಸಬೇಕಾದ ಪಿಂಚಣಿಯ 60%ರಷ್ಟನ್ನು ಕುಟುಂಬದ ಸಂಗಾತಿಗೆ ನೀಡಲಾಗುತ್ತದೆ. ಇವಾಗ ರಿಟೈರ್ಡ್ ಆಗೋಕ್ಕೆ ಒಂದು 2 ತಿಂಗಳು 3 ತಿಂಗಳು ಇದ್ದೆ, ಏನಾದರೂ ಅನ್ಎಕ್ಸ್ಪೆಕ್ಟೆಡ್ ಅವ್ರೇನು ತೀರ್ಕೊಂಡ್ರು ಅಂದರೆ ಅವರ ವೈಫ್ ಯಾರಿರ್ತಾರೆ, ಹೆಂಡತಿಗೆ 60ರಷ್ಟು ಅವರ ಕುಟುಂಬಕ್ಕೆ ನೀಡಲಾಗ್ತಿದೆ ಅಂತ ಹೇಳ್ತಾರೆ. ಕಡಿಮೆ ಸೇವಾ ಅವಧಿ ಅಂದರೆ ಕನಿಷ್ಠ 10 ವರ್ಷಗಳ ಸೇವೆಗಳ ನಂತರ ನಿವೃತ್ತಿಯಾದರೆ, ಏನಾದರೂ ನೀವು ಕಡಿಮೆ ಅಂದ್ರೂ 10 ವರ್ಷ ಸೇವೆ ಸಲ್ಲಿಸಿ ಏನಾದರೂ ನೀವು ನಿವೃತ್ತಿ ರಿಟೈರ್ಡ್ ಆದ್ರಿ ಅಂದರೆ ತಿಂಗಳಿಗೆ 10,000 ಪಿಂಚಣಿ ಖಾತರಿಪಡಿಸಲಾಗಿದೆ. ಅಂದರೆ ತಿಂಗಳಿಗೆ 10-10 ಸಾವಿರ ನಿಮಗೆ ಕೊಡೋ ಹಾಗೆ ಮಾಡಿದ್ದಾರೆ. ಹಾಗಾದರೆ ಗ್ರ್ಯಾಚ್ಯುಟಿ ಜೊತೆಗೆ ಉದ್ಯೋಗಿಗಳು ನಿವೃತ್ತಿಯ ಸಮಯದಲ್ಲಿ ಒಂದು ದೊಡ್ಡ ಮೊತ್ತದ ಪಾವತಿಯನ್ನು ಸ್ವೀಕರಿಸುತ್ತಾರೆ. ಗ್ರ್ಯಾಚ್ಯುಟಿ ಅಮೌಂಟ್ ಇದೆ ಅಲ್ವಾ ಸ್ನೇಹಿತರೆ, ಆ ಗ್ರ್ಯಾಚ್ಯುಟಿ ಅಮೌಂಟ್ ಜೊತೆಗೆ ಅಂದರೆ ಉದ್ಯೋಗಿಗಳು ನಿವೃತ್ತಿಯ ಸಮಯದಲ್ಲಿ ಯಾರು ರಿಟೈರ್ಡ್ ಆಗ್ತಿರ್ತೀರ ಆ ಸಮಯದಲ್ಲಿ ಒಂದು ದೊಡ್ಡ ಮೊತ್ತದ ಪಾವತಿಯನ್ನೇ ಪಡ್ಕೊಳ್ತಾರೆ. ಮತ್ತು ಈ ಪಾವತಿಯ ನಿವೃತ್ತಿಯ ದಿನಾಂಕದಂದು ಪೂರ್ಣಗೊಂಡ ಪ್ರತಿ 6 ತಿಂಗಳ ಸೇವೆಗೆ ಉದ್ಯೋಗಿಯ ಮಾಸಿಕ ವೇತನ 1/10 ಭಾಗವಾಗಿರ್ತದೆ ಅಂತ ಹೇಳಿದ್ರೆ, ಈಗ ವೇತನ ಮತ್ತು ತುಟಿಭತ್ಯೆ ಸೇರಿದಂತೆ ಎರಡು ಸೇರಿಕೊಂಡೇ ಒಟ್ಟು ಮೊತ್ತದ ಪಾವತಿ ಖಚಿತವಾದ ಪಿಂಚಣಿಯ ಪ್ರಮಾಣವನ್ನು ಕಡಿಮೆ ಮಾಡಲ್ಲ. ಹಾಗಾಗಿ NPS ಪ್ರಾರಂಭದ ಅವಧಿಯಿಂದ ನಿವೃತ್ತರಾದ ಎಲ್ಲರೂ ಮತ್ತು 2025ರ ಮಾರ್ಚ್ 31ರವರೆಗೆ ನಿವೃತ್ತರಾದವರು ಸೇರಿದಂತೆ UPSನ ಈ ಎಲ್ಲ 5 ಪ್ರಯೋಜನಗಳಿಗೂ ಅರ್ಹರು.
ಇದು ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊತೀನಿ ಸ್ನೇಹಿತರೆ. ಏನಿದು ಅಂತ ಹೇಳಿದ್ರೆ, ಕಂಪ್ಲೀಟಾಗಿ ಈಗ ನಾನು ನಿಮಗೆ ತಿಳಿಸ್ಕೊಟ್ಟಿರೋದ್ರಲ್ಲಿ UPSದು ಒಂದು ಯೋಜನೆ ಬಗ್ಗೆ, ಅಂದರೆ ಪೆನ್ಷನ್ ಬಗ್ಗೆ ಯಾವ್ಯಾವ ಥರ ಸೌಲಭ್ಯಗಳಿದ್ದಾವೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟೆ. ಹಾಗಾದರೆ ಇವಾಗ ಹೊಸದಾಗಿ ಬಂದಿರುವಂತಹ ಹೊಸ ಪಿಂಚಣಿ ಯೋಜನೆ ಆದ NPS ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. NPS ಅಂತ ಹೇಳಿದ್ರೆ ನಿಮಗೆ ಗೊತ್ತಿದೆ, ಅದು ಕೂಡ ಒಂದು ಪಿಂಚಣಿ ಸ್ಕೀಮ್. NPS ಅಡಿಯಲ್ಲಿ ಉದ್ಯೋಗಿಯ ಮೂಲ ವೇತನ 10%ರಷ್ಟು ತುಟಿ ಭತ್ಯೆ, ಅಂದರೆ DA ಪಿಂಚಣಿ ನಿಧಿಗೆ ಕಡಿತಗೊಳಿಸಲಾಗುತ್ತದೆ. ಅದನ್ನೇ ಅವರು ಕಡಿತಗೊಳಿಸ್ತಾ ಇದ್ದಾರೆ. ಮತ್ತು NPS stock ಮಾರುಕಟ್ಟೆಗೆ ಲಿಂಕ್ ಮಾಡಲಾಗಿದೆ. ಇವಾಗ ಏನು NPS ನಿಮ್ಮದಿರುತ್ತೋ ಅದನ್ನು ಸ್ಟಾಕ್ ಮಾರ್ಕೆಟ್ಗೂ ಕೂಡ ಅದನ್ನು ಲಿಂಕ್ ಕೂಡ ಮಾಡಿರ್ತಾರೆ. ಅಂದರೆ ಆದಾಯ ಏನಿರುತ್ತೋ ಅದು ಮಾರುಕಟ್ಟೆಯ ಏರಿಳಿತಗೂ ಒಳಪಟ್ಟಿರುತ್ತೆ. ಇದು ಸಂಪೂರ್ಣವಾಗಿ ಅಪಾಯ ಮುಕ್ತವಾಗಿರುವುದಿಲ್ಲ, ಆದರೆ ಇದು ತೆರಿಗೆ ನಿಬಂಧನೆಗಳನ್ನ ಸಹ ಕೂಡ ಹೊಂದಿರುತ್ತೆ. ಅಂದರೆ ನಿಮಗೆ ಗೊತ್ತಿರುತ್ತೆ, ಈ ಒಂದು NPS ಪಿಂಚಣಿಯಿಂದ ಟ್ಯಾಕ್ಸ್ ಅನ್ನೋದನ್ನ ಒಂದು ಒಳಪಡುತ್ತೆ. ಟ್ಯಾಕ್ಸ್ ಅನ್ನೋದೊಂದು ಪೇ ಮಾಡೋದನ್ನ ನಾವು ಈ ಒಂದು ನಿಬಂಧನೆಗಳಿಗೆ ಸೇರಿಕೊಂಡಿದೆ ಅಂತ ಹೇಳಬಹುದು. ಹಾಗಾಗಿ ಈ ಒಂದು NPS ಪಿಂಚಣಿ ಯೋಜನೆಯ ಮುಖಾಂತರ ನಾವು ಯಾವ ರೀತಿ ನಾವು ಅದನ್ನು ಪಡ್ಕೊಳ್ಬೋದು ಮತ್ತು ಅದರಲ್ಲಿ ಯಾವ ಥರ ಒಂದು ತೆರಿಗೆ ನಿಬಂಧನೆಗಳನ್ನ ಒಳಗೊಂಡಿದೆ, ಮತ್ತು ಇದು ಈ ಮಾರುಕಟ್ಟೆಗಳಲ್ಲಿ ಹೇಗೆ ಅದು ಒಳಪಡುತ್ತೆ ಮತ್ತು ಉದ್ಯೋಗಿಯ ಮೂಲ ವೇತನ ಏನಿರುತ್ತೋ ಅದರಲ್ಲಿ 10ರಷ್ಟು ತುಟಿ ಭತ್ಯೆ ಪಿಂಚಣಿಗೆ ಕಡಿತಗೊಳಿಸ್ತಿದ್ದಾರೆ. ಅದ್ರ ಜೊತೆಗೆ ಇದು ಸಂಪೂರ್ಣವಾಗಿ ನಿಮ್ಗೆ ಗೊತ್ತಿರೋ ಹಾಗೆ ಅಪಾಯ ಮುಕ್ತವಾಗಿರೋದಿಲ್ಲ, ಹೌದಲ್ವಾ? ಮತ್ತು ಇದು ಟ್ಯಾಕ್ಸಿಗೆ ಒಳಪಡುತ್ತೆ ಅಂತ ಹೇಳ್ತಿದ್ದಾರೆ. ಮತ್ತು ನಿವೃತ್ತಿಯ ನಂತರ ಅಂತ ಹೇಳಿದ್ರೆ, ಈಗ ರಿಟೈರ್ಡ್ ಆಗಿದ ನಂತರ ಪಿಂಚಣಿ ಪಡಿಬೇಕು. ರಿಟೈರ್ಡ್ ಆಗಿದ ನಂತರ ಏನಾದರೂ ನೀವು ಪೆನ್ಷನ್ನ ಪಡ್ಕೊಬೇಕು ಅಂತಂದರೆ NPS ನಿಧಿಯ 40%ರಷ್ಟು ಹೂಡಿಕೆನ ಮಾಡಬೇಕಾಗುತ್ತೆ. ಮತ್ತು ನಿವೃತ್ತಿಯ ನಂತರ NPS ಖಾತರಿಪಡಿಸಿದ ಮೇಲೆ ಸ್ಥಿರ ಪಿಂಚಣಿ ಮೊತ್ತ ನಿಮಗೆ ನೀಡುವುದಿಲ್ಲ ಅವರು. ಏನಕ್ಕೆ ನೀಡೋದಿಲ್ಲ ಅಂತ ಹೇಳಿದರೆ, ಪಿಂಚಣಿ ನಿಧಿಯ ಕಾರ್ಯಕ್ಷಮತೆ ಅವಲಂಬಿಸಿರುತ್ತೆ. ಅಲ್ಲಿ ನಿಮಗೆ ಮುಂಚೆನೇ ಹೇಳಿರ್ತಾರಲ್ವ ಸ್ನೇಹಿತರೆ, 40%ರಷ್ಟು ನೀವು ಹೂಡಿಕೆ ಮಾಡಲೇಬೇಕಾಗುತ್ತೆ ಅಂತೇಳಿ. ಯಾಕೆಂದರೆ ನೀವು ರಿಟೈರ್ಡ್ ಆದಮೇಲೆ ನಿಮಗೆ ಅದು NPS ಖಾತರಿಪಡಿಸಿದ ಸ್ಥಿರ ಪಿಂಚಣಿ ಮೊತ್ತನ ಕೊಡಲ್ಲ ಅಂತ ಹೇಳ್ತಿದ್ದಾರೆ. ಸೊ ಹಾಗಾಗಿ ಇದು ಕಾರ್ಯಕ್ಷಮತೆಯನ್ನು ಕೂಡ ಅವಲಂಬಿಸಿರುತ್ತೆ. ಹಾಗಾಗಿ ಈ ಒಂದು NPS ಒಂದು ಪೆನ್ಷನ್ ಬಗ್ಗೆ ಈ ರೀತಿ ನಾವು ನೋಡ್ಕೊಂಡು ಬರ್ಬೋದು. ಹಾಗಾಗಿ ನಾನು ಈ ಒಂದು NPSಲ್ಲಿ ನಿಮಗೆ ಏನು ತಿಳಿದಿದೆಯೋ ಅದನ್ನು ನಿಮಗೆ ಮಾಹಿತಿನ ಕೊಟ್ಟಿದ್ದೀನಿ. ಮತ್ತು ಈ ಒಂದು NPS ಬಗ್ಗೆ ಆಗಲಿ, UPS ಬಗ್ಗೆ ಆಗಲಿ ನೀವು ಇನ್ನೂ ಒಂದ್ಸಲ ಯೋಚನೆ ಮಾಡಿ, ಅದರ ನಿಬಂಧನೆಗಳಾಗ್ಬೋದು, ಅದರಲ್ಲಿರುವಂತಹ ಕಂಡೀಷನ್ಗಳಾಗ್ಬೋದು, ಒಂದು ತೆರಿಗೆ ಇರ್ಬೋದು, ಟ್ಯಾಕ್ಸ್ ಬಗ್ಗೆ ಎಲ್ಲನೂ ನೀವು ನೀಟಾಗಿ ತಿಳ್ಕೊಂಡೇ ನೀವು ಈ ಒಂದು ಯೋಜನೆಗೆ ಅಪ್ಲೈ ಮಾಡಿ. ಯಾಕೆ ಅಂತ ಹೇಳಿದ್ರೆ, ಒಂದು ಸತಿ ಇದು 2025ರಿಂದ ಇದು ಒಂದು ಸರಿ ಬದಲಾಯಿತು ಅಂತ ಹೇಳಿದ್ರೆ ಅದು ನಿಮ್ಮ ಓಲ್ಡ್ ಸ್ಕೀಮಾ ನ್ಯೂ ಸ್ಕೀಮಾ ಅನ್ನೋದು ಬರುತ್ತೆ. ಹಾಗಾಗಿ ನೀವು ಯೋಚನೆ ಮಾಡಿ ಅದನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಇದು ನೀವು ಬೇಸಿಕ್ ಏನು ಸೆಲೆಕ್ಟ್ ಮಾಡ್ತೀರೋ ಅದ್ರ ಮೇಲೆ ನಿಮಗೆ ಡಿಪೆಂಡ್ ಆಗಿರುತ್ತೆ. ಹಾಗಾಗಿ ಈ ಎರಡು ಒಂದು ಯೋಜನೆ ಬಗ್ಗೆ ತಿಳ್ಕೊಂಡಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು OPS ಅಂದರೆ OPSCಗಿಂತ ಭಿನ್ನವಾಗಿ NPS ನಿವೃತ್ತಿಯ ನಂತರ DA ಹೊಂದಾಣಿಕೆಗಳನ್ನು ಒದಗಿಸುವುದಿಲ್ಲ. ನೋಡಿ ಸ್ನೇಹಿತರೆ, ಇದು ಕೂಡ ಒಂದು ಇಂಪಾರ್ಟೆಂಟ್ ಆಗಿದೆ. ಇವಾಗ ನಾನು ನಿಮಗೆ ಹಳೆಯ ಒಂದು ಪಿಂಚಣಿ ಯೋಜನೆ ಬಗ್ಗೆ ಹೇಳ್ತಾ ಇದ್ದೀನಿ. ಹಳೆಯ ಪಿಂಚಣಿ ಯೋಜನೆ ಅಂತ ಹೇಳಿದ್ರೆ OPS ನಿಮ್ಗೆ ಹೇಳಿದೆ ನೋಡಿ ಮುಂಚೆನೇ. OPS ಅಡಿಯಲ್ಲಿ ಏನಾದರೂ ನೀವು ನಿವೃತ್ತಿ ಆಗಿದ್ದೀರಾ, ಹಳೆಯ ಪಿಂಚಣಿ ಯೋಜನೆಯಲ್ಲೇ ನೀವೇನಾದರೂ ರಿಟೈರ್ಡ್ ಆಗಿದ್ದೀರಾ ಅಂದರೆ ನೌಕರರ ಸಂಬಳ 50% ಪಿಂಚಣಿಯಾಗಿ ನೀಡಲಾಗ್ತದೆ. ಅಂದರೆ ಇವಾಗ ನಿಮಗೆ ತಿಂಗಳಿಗೆ 1 ಲಕ್ಷ ಇದೆ ಅಂತಂದರೆ ಅದರಲ್ಲಿ 50,000 ಅಂತ ಅಂದ್ಕೊಳ್ಳಿ, ಗೊತ್ತಾಯ್ತಾ? OPS general provident fund GPF ಅದು ನಿಬಂಧನೆಗೆ ಒಳಗೊಂಡಿದ್ದು, ಅಲ್ಲಿ ಉದ್ಯೋಗಿಗಳು ತಮ್ಮ ಸಂಬಳದ ಒಂದು ಭಾಗವನ್ನು ಕೊಡುಗೆ ನೀಡಬಹುದು. ನಂತರ ಅದನ್ನು ನಿವೃತ್ತಿಯ ಸಮಯದಲ್ಲಿ ಬಡ್ಡಿಯೊಂದಿಗೆ ಪಡೆಯಲಿದ್ದಾರೆ. ನೋಡಿ ಸ್ನೇಹಿತರೆ, ನೀವಿವಾಗ 1 ಲ್ಯಾಕ್ ಅಂತ ತಗೊಳ್ತಾ ಇದ್ದೀರಾ ಅಂದರೆ ಅದರಲ್ಲಿ ಒಂದು ಭಾಗ ಅಂದರೆ 25, ಗೊತ್ತಾಯ್ತಾ? ಅದನ್ನೇನಾದರೂ ನೀವು ನಿವೃತ್ತಿ ಅಂತ ಹೇಳಿದರೆ, ಇವಾಗ ನೀವು ರಿಟೈರ್ಡ್ ಆಗೋ ಟೈಮಲ್ಲಿ ನೀವು ಆ ಸಮಯದಲ್ಲಿ ನೀವೇನಾದರೂ ಡಿಡಕ್ಟ್ ಆಗಿರುತ್ತೋ ಅದ್ರ ಜೊತೆಗೆ ಬಡ್ಡಿನೂ ಕೂಡ ನೀವು ಪಡ್ಕೊಬಹುದು. ಬಡ್ಡಿ ಕೂಡ ಪಡ್ಕೊಂಡು ನೀವು ನಿಮ್ಮ ಒಟ್ಟು ಅಮೌಂಟ್, ಒಂದು ರೌಂಡ್ ಮಾರ್ಕ್ ಅಮೌಂಟ್ ಏನಿರುತ್ತೆ ಅದನ್ನು ನೀವು ಪಡ್ಕೋಬಹುದು. ಇದೊಂದು ನಿಮಗೆ ತುಂಬ ಉಪಯೋಗವಾದಂತಹ ಒಂದು ಹಳೆಯ ಪಿಂಚಣಿ ಯೋಜನೆ ಆಗಿರುತ್ತೆ. ಹಾಗಾಗಿ ಈ ಯೋಜನೆಯಲ್ಲೂ ಕೂಡ ತುಂಬ ಜನ ಹಳೆಯ ಒಂದು ಪಿಂಚಣಿ ಯೋಜನೆಯೇ ಉಪಯೋಗಿಸ್ತಾ ಇದ್ದಾರೆ ಮತ್ತು ಎಲ್ಲರೂ ಅದನ್ನೇ ತಿರ್ಗಾ ಬಯಸ್ತಾ ಇದ್ದಾರೆ. ಹಳೆಯ ಪಿಂಚಣಿ ಯೋಜನೆ ಇದ್ರೇ ತುಂಬ ಒಳ್ಳೆಯದಾಗುತ್ತೆ. ಏಕೆಂದರೆ ಹೊಸದಕ್ಕೆ ಇವಾಗ ಅವರು ಬೇರೆ ಬೇರೆ ನಿರ್ಬಂಧನಗಳನ್ನು ಹೋಲಿಸಿದ್ದಾರೆ, ಹಾಗಾಗಿ ಹಳೆಯದನ್ನೇ ಪ್ರಿಫರ್ ಮಾಡ್ತಾರೆ. ಅದ್ರ ಜೊತೆಗೆ ಸ್ನೇಹಿತರೆ, OPSನಲ್ಲಿ ಉದ್ಯೋಗಿಗಳು 20% ಲಕ್ಷದವರೆಗಿನ ಗ್ರ್ಯಾಚ್ಯುಟಿ ಮೊತ್ತವನ್ನು ಪಡೆಯಲು ಅರ್ಹರಾಗಿರುತ್ತಾರೆ. ನೋಡಿ, ಇದು ಒಂದು ಇದೆ ನಿಮಗೆ. OPSನಲ್ಲಿ ಉದ್ಯೋಗಿಗಳು 20 ಲಕ್ಷದವರೆಗಿನ ಗ್ರ್ಯಾಚ್ಯುಟಿ ಮೊತ್ತವನ್ನು ಕೂಡ ಪಡೆಯಲು ಅರ್ಹರಾಗಿರ್ತಾರೆ. ಹಾಗಾದರೆ OPS ಅಡಿಯಲ್ಲಿ ಪಿಂಚಣಿಗಳನ್ನು ಸರ್ಕಾರದಿಂದ ನೇರವಾಗಿ ಹಣ ನೀಡಲಾಗುತ್ತಿದೆ. ಇದರಲ್ಲಿ ಕಂಪ್ಲೀಟಾಗಿ ಹೇಳಬೇಕಂದ್ರೆ ಸರ್ಕಾರದ ರೋಲು ತುಂಬಾ ಇದರಲ್ಲಿ ಇನ್ವಾಲ್ವ್ ಆಗಿರುತ್ತೆ. ಹಾಗಾಗಿ ಏನು ಅಂದರೆ, ಇದೊಂದು OPS ಅಡಿಯಲ್ಲಿ ಪಿಂಚಣಿಗಳನ್ನು ಸರ್ಕಾರನೇ ನೇರವಾಗಿ ಹಣವನ್ನು ಯಾರು ನಿವೃತ್ತಿಯಾಗಿರ್ತಾರೆ ಅಂಥವ್ರಿಗೆ ಹಣವನ್ನು ನೀಡಲಾಗ್ತಿದೆ. ಮತ್ತು ನಿವೃತ್ತ ನೌಕರರ ಮರಣದ ನಂತರವೂ ಯಾರಾದರೂ ಡೆತ್ ಆದರೂ, ಈಗ ಸಪೋಸ್ ಇವಾಗ ನಿವೃತ್ತ ನೌಕರರ ಮರಣದ ನಂತರ ಅವರೇನಾದರೂ ಕುಟುಂಬ ಪಿಂಚಣಿ ಮೊತ್ತವನ್ನು ಪಡೆಯುವುದನ್ನು ಕೂಡ ಮುಂದುವರಿಸುತ್ತದೆ. ಎಷ್ಟು ಒಳ್ಳೆಯದಿದೆ ಅಲ್ವಾ ಸ್ನೇಹಿತರೆ? ಯಾರು ಕೆಲಸದಲ್ಲಿದ್ದು ಅವರು ರಿಟೈರ್ಡ್ ಆಗಿ ಅವರು ತೀರ್ಕೊಂಡಿದ್ದಾರೆ ಅಂತಂದರೂ ಕೂಡ ಅವರ ಕುಟುಂಬದಲ್ಲಿರುವಂತಹ ಅವರ ವೈಫಿಗೆ ಅದು ಪಿಂಚಣಿಯಾಗಿ ಹೋಗ್ತಾ ಇರುತ್ತೆ ಅಲ್ವಾ? ಇದೆಷ್ಟು ಒಳ್ಳೆಯದಿದೆ ನೋಡಿ, ಹೌದಲ್ಲ? ಅವರಿಲ್ಲ ಅಂದರೂ ಕೂಡ, ರಿಟೈರ್ಡ್ ಆಗಿ ಅವ್ರು ಇಲ್ಲ ಅಂದರೂ ಕೂಡ ಅವ್ರ ಅಮೌಂಟ್ ಏನೇ ಅವ್ರು ಬರ್ತಿದ್ದಿದ್ದು ಏನಿರುತ್ತೆ ಅದು ಅವರ ವೈಫಿಗೆ ಆ ಒಂದು ಪಿಂಚಣಿ ಮೊತ್ತವನ್ನು ಕುಟುಂಬದಲ್ಲಿ ಯಾರಾದ್ರೂ ಪಡ್ಕೊಳ್ತಾ ಇರ್ತಾರೆ. ಇದು ಕೂಡ ಒಂದು ಪ್ಲಸ್ ಪಾಯಿಂಟ್ ಆಗಿರುತ್ತೆ. ಇದು ಸರ್ಕಾರದಿಂದ ನೇರವಾಗಿ ಹಣವನ್ನು ನೀಡಲಾಗ್ತಿದೆ ಮತ್ತು ನಿವೃತ್ತ ನೌಕರರಿಗೆ ಇದೊಂದು ತುಂಬ ಒಳ್ಳೆಯದು ಒಂದು ಆಗಿರುತ್ತೆ. ಮತ್ತು OPS ಅಡಿಯಲ್ಲಿ ಪಿಂಚಣಿಗೆ ನೌಕರರ ಸಂಬಳದಿಂದ ಯಾವುದೇ ಕಡಿತ ಮಾಡುವುದಿಲ್ಲ. ನೋಡಿ ಸ್ನೇಹಿತರೆ, OPS ಅಲ್ಲಿ ಈ ಪಿಂಚಣಿ ನೌಕರರಿಗೆ ಯಾವುದೇ ಥರ ಒಂದು ಸಂಬಳದಿಂದ ಡಿಡಕ್ಟ್ ಮಾಡಲ್ವಂತೆ. ಜೊತೆಗೆ OPS ಪ್ರತಿ 6 ತಿಂಗಳಿಗೊಮ್ಮೆ DA ಪಡೆಯುವ ನಿಬಂಧನೆಗಳನ್ನು ಒಳಗೊಂಡಿದೆ. ಅಂದರೆ ಇದು 6 ತಿಂಗಳಿಗೊಂದ್ಸತಿ DAನ ಪಡೆಯುವಂತಹ ಒಂದು ನಿಬಂಧನೆನ ಒಳಗೊಂಡಿದೆ. ಮತ್ತು ಇದು ಹಣದುಬ್ಬರಕ್ಕೆ ಅನುಗುಣವಾಗಿ ಪಿಂಚಣಿಯನ್ನು ಸರಿ ಹೊಂದಲು ಸಹಾಯ ಮಾಡುತ್ತದೆ. ಗೊತ್ತಾಯ್ತಾ ಸ್ನೇಹಿತರೆ? ಇದು ಒಂದು ಹಣದುಬ್ಬರಕ್ಕೆ ಅನುಗುಣವಾಗಿ ಪಿಂಚಣಿಯನ್ನು ಸರಿ ಹೊಂದಲು ಕೂಡ ಸಹಾಯನ ಮಾಡ್ತಿದೆ. ನಾನು ಅಂದ್ಕೊಂಡಿದ್ದೀನಿ ಇವಾಗ ನಿಮಗೆ OPS ಬಗ್ಗೆ ನೀವು ತುಂಬಾ ತಿಳ್ಕೊಂಡಿದ್ದೀರಾ, NPS ಬಗ್ಗೆನೂ ತುಂಬ ತಿಳ್ಕೊಂಡಿದ್ದೀರಾ. ಹಾಗಾಗಿ ಹೆಚ್ಚಿನ ಮಾಹಿತಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Beautiful creation blog. Thanks for watching. ಏನಾದರೂ ಡೌಟ್ ಇದ್ದರೆ ಮೆಸೇಜ್ ಮಾಡಿ ಸ್ನೇಹಿತರೆ. Thank you.